ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಜೀವ ರಚನಾ ಹತ್ರ ರೂಮಲ್ಲಿ, ರಚನಾ, ನಾವೀಗ ಒಂದು ತುಂಬಿದ ಕುಟುಂಬದಲ್ಲಿದ್ದೀವಿ. ಒಬ್ಬೊಬ್ಬರ ಮನಸ್ತತ್ವ ಒಂದೊಂದು ರೀತಿ ಇರುತ್ತೆ. ಮನೆಗೆ ದೊಡ್ಡ ಮಗ ದೊಡ್ಡ ಸೊಸೆಯಾಗಿರೋ ನಾವು ಎಲ್ಲವನ್ನೂ ನಿಭಾಯಿಸ್ಕೊಂಡು ಸಂಭಾಳಿಸ್ಕೊಂಡು ಹೋಗಬೇಕಾಗುತ್ತೆ ಅಂತಾನೆ. ಆಗ ದೇವಿ ಡೋರ್ ಹತ್ರ ನಿಂತ್ಕೊಂಡು ಕರೆಕ್ಟ್ ಅಂತಾಳೆ. ದೇವಿ ಬಾ ಅಮ್ಮ ಅಂತಾನೆ ಜೀವ. ಅಣ್ಣ ಅತ್ತಿಗೆ ಟೆನ್ಷನ್ ಎಲ್ಲ ಕಮ್ಮಿ ಆಯಿತಾ, ರಿಲ್ಯಾಕ್ಸ್ಡ್ ಆಗಿದ್ದೀರಾ ಅಂತಾಳೆ ದೇವಿ. ದೇವಿ, ನಾನಾಗಲೇ ಕಪಿಲ್ ಬಗ್ಗೆ ಸುಳ್ಳು ಹೇಳಲಿಲ್ಲ ಅಂತಾಳೆ ರಚನಾ. ಬಿಡಿ ಅತ್ತಿಗೆ, ಅದು ಮುಗ್ದೋದ ಕತೆ ಅಲ್ವಾ. ಮನೆ ಅಂದಮೇಲೆ ಸಣ್ಣ ಪುಂಡ ಪುಟ್ಟ ಮಿಸ್ ಅಂಡರ್ಸ್ಟ್ಯಾಂಡಿಂಗ್ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಅದಕ್ಕೆ ತಲೆ ಕೆಡಿಸ್ಕೊಳ್ದೆ ಮೂವ್ ಆನ್ ಆಗ್ತಾ ಇರಬೇಕು. ನಾನು ಹೇಳಿದ್ದು ನಿಮಗೆ ಅರ್ಥ ಆಗ್ತಿದೆ ಅನ್ನಿಸ್ತಿದೆ. ಈಗ ಚಿಂತೆ ಮಾಡಬೇಕಾಗಿರೋದು ನನ್ನ ಅಮ್ಮನ ಬಗ್ಗೆ ಆಗಲಿ ಅಥವಾ ಭಾಮಿನಿ ಚಿಕ್ಕಮ್ಮನ ಬಗ್ಗೆನೋ ಅಥವಾ ರಾಣಾ ಕಪಿಲ್ ಬಗ್ಗೆನೋ ಅಲ್ಲ, ಪದ್ಮಜ ದೊಡ್ಡಮ್ಮನ ಬಗ್ಗೆ ಅಂತಾಳೆ ದೇವಿ. ದೇವಿ, ಅಮ್ಮ ಹುಷಾರಾಗಿದ್ದಾರೆ ತಾನೆ ಅಂತಾನೆ ಜೀವ. ನಿನ್ನೆ ನಡೆದಿರೋ ಆಸ್ತಿ ಗಲಾಟೆಯಲ್ಲಿ ತುಂಬ ಅಪ್ಸೆಟ್ ಆಗಿದ್ದಾರೆ ಅಣ್ಣ. ಊಟನೂ ಮಾಡ್ತಿಲ್ಲ, ತಿಂಡಿನೂ ಮಾಡ್ತಿಲ್ಲ. ನಾನು ಎಷ್ಟು ಬಲವಂತ ಮಾಡಿದರೂ ನನ್ನ ಮಾತೇ ಕೇಳ್ತಿಲ್ಲ. ತೀರಾ ಮಾತ್ರೆನೂ ತಗೊಳ್ಳಲ್ಲ ಅಂದರೆ ಹೇಗಣ್ಣ? ಹೀಗೆಲ್ಲ ಮಾಡಬೇಡಿ ದೊಡ್ಡಮ್ಮ, ನಿಮ್ಮ ಆರೋಗ್ಯ ಹಾಳಾಗುತ್ತೆ ಅಂದರೆ ಮಾತ್ರೆ ಬದಲು ನನಗೆ ವಿಷ ಕೊಟ್ಬಿಡು ಅಂತ ಹೇಳ್ತಾರೆ ಅಂತಾಳೆ ದೇವಿ. ಈಚೆ ಕನಕಾಂಬರಿ ಭರಣ್ ವಿಲ್ ಓದಿರೋದನ್ನೆಲ್ಲ ನೆನ್ಪು ಮಾಡಿಕೊಂಡು ಗಂಡನ ಫೋಟೋದ ಮುಂದೆ ನಿಂತ್ಕೊಂಡು, ರೀ ನೀವು ಹೋದ್ಮೇಲೆ ಆ ಜಗದೀಶ್ ಚಂದ್ರ ನನ್ನ ನನಗೆ ನನ್ನ ಮಗಳಿಗೆ ಏನಾದರೂ ದಾರಿ ಮಾಡ್ತಾನೆ ಅಂದ್ಕೊಂಡಿದ್ದೆ. ಆ ಕಟುಕ ಕಿಲುಬು ಕಾಸು ಕೊಟ್ಟಿಲ್ಲ ರೀ. ಹೋಗಲಿ, ಅವ್ನು ನೆಗ್ಬಿದ್ದ ಮೇಲಾದರೂ ನನಗೆ ಆಸ್ತಿ ಸಿಗುತ್ತೆ ಅಂತ ಆಸೆಪಟ್ಟೆ, ಅದಕ್ಕೂ ಕಲ್ಲು ಹಾಕ್ಬಿಟ್ಟ ಅವನು. ಇಡೀ ಆಸ್ತಿನೆಲ್ಲ ಅವನ ಮೊಮ್ಮಗಳು ಕೃಷ್ಣನ ಹೆಸರಿಗೆ ಬರೆದಿಟ್ಟಿದ್ದಾನೆ. ಸಂಜೀವ ತಿನ್ನೋ ತಿಂಡಿಗೆ ಕಪಿಲ್ ವಿಷ ಹಾಕಿದ್ದಾನೆ ಅಂತ ರಚನೆ ಯಾಕೆ ಆರೋಪ ಮಾಡಿದ್ಲು ಅಂದರೆ ನಮ್ಮನ್ನು ಕೆಟ್ಟವರನ್ನಾಗಿ ಮನೆಯಿಂದ ಓಡಿಸಬೇಕು ಅನ್ನೋದ ಅವಳ ಪ್ಲ್ಯಾನ್. ನಿಮ್ಮ ಮೇಲೆ ಆಣೆ ಮಾಡಿ ಹೇಳ್ತಾ ಇದ್ದೀನಿ ರೀ, ನಾನೇನಾದರೂ ಈ ಮನೆಯಿಂದ ಹೊರಗಡೆ ಹೋಗೋ ಪರಿಸ್ಥಿತಿ ಬಂದರೆ ರಚನಾ, ಕೃಷ್ಣ, ಸಂಜೀವನ ನನ್ನ ಕೈಯಾರೆ ಸಾಯಿಸಿ ಆಮೇಲೆ ಈ ಮನೆಯಿಂದ ಆಚೆ ಹೋಗ್ತೀನಿ. ಈ ಕನಕಾಂಬರಿ ಏನು ಅನ್ನೋದನ್ನು ಆ ರಚನಾಗೆ ಇವತ್ತು ರಾತ್ರಿನೇ ಶ್ಯಾಂಪಲ್ ತೋರಿಸ್ತೀನಿ ಅಂತಾಳೆ ಕನಕಾಂಬರಿ. ಈಚೆ ಜೀವ, ನಾನು ಈಗಲೇ ಹೋಗಿ ಅಮ್ಮನ ಮಾತಾಡಿಸ್ತೀನಿ, ನನಗೆ ಯಾವ ಆಸ್ತಿನೂ ಬೇಡ, ಮನೆ ಬಿಟ್ಟು ಹೋಗ್ತೀನಿ ಅಂತ ಹೇಳ್ತೀನಿ ಅಂತಾನೆ. ಆಗ ರಚನಾ, ಜೀವ ಯಾಕೆ ಮಾತು ಮಾತಿಗೂ ಮನೆ ಬಿಟ್ಟು ಹೋಗ್ತೀನಿ ಮನೆ ಬಿಟ್ಟು ಹೋಗ್ತೀನಿ ಅಂತ ಹೇಳ್ತೀರಾ ಅಂತಾಳೆ. ದೇವಿ ಹೇಳ್ತಿದ್ದಾಳಲ್ವಾ, ಅಮ್ಮ ಊಟ ಮಾಡ್ತಿಲ್ಲ, ಮಾತ್ರೆ ತಗೋತಿಲ್ಲ ಅಂತ, ಅವರಿಗೇನಾದರೂ ಹೆಚ್ಚು ಕಮ್ಮಿ ಆದರೆ ಅದಕ್ಕೆ ಜವಾಬ್ದಾರಿ ಯಾರು? ನಾವು ತಾನೇ. ನಾವಿಲ್ಲಿಗೆ ಬಂದಿದ್ದೆ ಅಮ್ಮನ ಚೆನ್ನಾಗಿ ನೋಡ್ಕೋಬೇಕು ಅಂತ. ಈಗ ನಮ್ಮಿಂದಲೇ ಅವರಿಗೆ ತೊಂದರೆ ಅನ್ನೋದಾದರೆ ನಾವಿಲ್ಲಿ ಯಾಕಿರಬೇಕು ಅಂತಾನೆ ಜೀವ. ಅಣ್ಣ, ನಾನು ನೀನು ಮನೆ ಬಿಟ್ಟು ಹೋದರೆ ಎಲ್ಲ ಸರಿ ಹೋಗುತ್ತೆ ಅಂತನಾ? ಯುದ್ಧಕ್ಕೆ ಅಂತ ಇಳಿದ ಮೇಲೆ ಸೋಲು ಗೆಲುವು ಅದನ್ನು ನೋಡ್ಕೊಂಡು ಬಿಡಬೇಕು ಅಷ್ಟೇ. ಅದು ಬಿಟ್ಟು ಹೀಗೆ ಹೇಳಿ ಥರ ಮನೆ ಬಿಟ್ಟು ಹೋಗ್ತೀನಿ ಅಂತ ಹೇಳೋದಲ್ಲ ಅಂತಾಳೆ ದೇವಿ. ಈಚೆ ರಾಣ ಕೂತ್ಕೊಂಡು ವಿಲ್ಲು ಓದಿರೋದನ್ನೆಲ್ಲ ನೆನ್ಪು ಮಾಡಿಕೊಂಡು ಸಿಟ್ಟಿನಿಂದ ಡ್ರಿಂಕ್ಸ್ ಮಾಡ್ತಿರ್ತಾನೆ. ಆಗ ರಚನಾ ಬಂದು ಅವನ ಮುಂದೆ ನಿಂತ್ಕೊಂಡು ಜೋರಾಗಿ ನಗ್ತಾ, ಏ ರಾಣ, ಈ ಆಸ್ತಿನ ಎಲ್ಲ ನಮ್ಮದು, ಒಂದು ರೂಪಾಯಿ ಕೊಡಲ್ಲ ಕಣೋ ಅಂತ ನಗ್ತಾಳೆ. ಆಗ ರಾಣ ಏಯ್ ಅಂತ ಗ್ಲಾಸನ್ನು ಬಿಸಾಕ್ತಾನೆ. ನಮ್ಮ ಮಾವನವರ ಆಸ್ತಿಯೆಲ್ಲ ನಂದೇ ಕಣೋ, ಈ ಮನೆಯೂ ನಂದು, ಇಷ್ಟರಲ್ಲೇ ನಿಮ್ಮನ್ನು ಈ ಮನೆ ಬಿಟ್ಟು ಓಡಿಸ್ತೀನಿ ಕಣೋ. ಯಾವಾಗ ನೋಡಿದರೂ ಭಿಕ್ಷುಕನ ಥರ ಬದುಕ್ತೀನಿ ಅಂತ ಹೇಳ್ತಿದ್ಯಲ್ಲ, ಭಿಕ್ಷುಕನ ತರಹ ಅಲ್ಲ, ಭಿಕ್ಷುಕನ್ನೇ ಮಾಡ್ತೀನಿ ಕಣೋ ನಿನ್ನನ್ನು ಅಂತ ರಚನಾ ಜೋರಾಗಿ ನಗ್ತಾಳೆ. ಏಯ್ ಬೇಡ ಅಂತ ರಚನಾ ಕುತ್ತಿಗೆನ ಹಿಡ್ಕೊಂಡು ಹಿಸ್ ಹಿಸ್ಕ್ತಾನೆ ರಾಣ. ಆಗ ಅದು ರಚನಾ ಅಲ್ಲ, ಕಪಿಲ್ ಆಗಿರ್ತಾನೆ. ಆಗ ಕಪಿಲ್ ಕೆಮ್ಮಿಸ್ತಾನೆ. ಸಾರಿ ಕಣೋ ಕಪ್ಪು, ರಚನಾ ಅಂದ್ಕೊಂಡು ನಿನ್ನನ್ನು ಅಂತಾನೆ ರಾಣ. ರಚನಾ ನಿನಗೆ ಅಷ್ಟೊಂದು ಟಾರ್ಚರ್ ಕೊಡ್ತಿದ್ದಾಳ ಅಂತಾನೆ ಕಪಿಲ್. ಟಾರ್ಚರು ಅವಳು ಕೊಡ್ತಿಲ್ವೋ ಕಪ್ಪು, ಆ ಸಂಜೀವ ಕೊಡ್ತಿದ್ದಾನೆ, ನನ್ನ ಅಪ್ಪ ಕೊಡ್ತಿದ್ದಾನೆ. ಅಪ್ಪನ ಅಂತ್ಯ ಸಂಸ್ಕಾರಕ್ಕೆ ಆ ಸಂಜೀವ ಬರಲ್ಲ ಅಂದ್ಕೊಂಡೆ, ಆದರೆ ಅವನು ನನ್ನ ಕರ್ಸ್ಕೊಂಡೆ. ಅಲ್ಲಿಂದ ಹಾಗೆ ಹೊರಟು ಹೋಗ್ತಾನೆ ಅಂದ್ಕೊಂಡ್ರೆ ನಮ್ಮ ಅಪ್ಪ ಅವನ್ನ ನನ್ನ ಮನೆಗೂ ಕರ್ಸ್ಕೊಂಡ. ಅಟ್ಲೀಸ್ಟ್ ಆಸ್ತಿನಾದರೂ ನನಗೆ ಸಿಗುತ್ತೆ ಅಂತ ಇದ್ದರೆ ಅದನ್ನು ಸಂಜೀವನ ಮಗಳಿಗೆ ಮಾಡಿ ಅದನ್ನು ನನ್ನಿಂದ ದೂರ ಮಾಡಿಬಿಟ್ಟ. ಲೈಫಲ್ಲಿ ಬರೀ ಅವರಿಂದ ಇವರಿಂದ ಬರೀ ಮೋಸ ಹೋಗೋದೇ ಆಗೋಯ್ತಲ್ಲೋ ಕಪ್ಪು ನಂದು. ಇನ್ಮೇಲೆ ನೂರು ಕೊಡಮ್ಮ, ಟೀಗೆ ಐವತ್ತು ಕೊಡಮ್ಮ ಅಂತ ಆ ಮಗು ಮುಂದೆ ಕೈ ಚಾಚಬೇಕೇನೋ ಕಪ್ಪು ಅಂತಾನೆ ರಾಣ. ಅಂಥ ಹಣೆ ಬರ ನಿನಗೆ ಯಾಕಣ್ಣ ಬಂತು? ಆ ಕೃಷ್ಣನಿಂದ ತಾನೇ, ಅವಳನ್ನೇ ಎತ್ಬಿಟ್ರೆ ಅಂತಾನೆ ಕಪಿಲ್. ಅವಳನ್ನೇ ಎತ್ಬಿಟ್ರೆ ನಮಗೆ ಸಿಗೋದಿಲ್ವೋ ಆಸ್ತಿ ಕಪ್ಪು? ಎಲ್ಲ ಆಸ್ತಿನೂ ಆ ಕಾಮಧೇನು ಟ್ರಸ್ಟ್ಗೆ ಹೋಗ್ಬಿಡುತ್ತೆ. ನಾವು ಯಾರನ್ನಾದರೂ ಎತ್ತಬೇಕು ಅಂದರೆ ಅವರು ಅಂತಾನೆ ರಾಣ. ಈಚೆ ದೇವಿ, ನನ್ನ ಮಾತಿಗೆ ಬೇಜಾರು ಮಾಡ್ಕೋಬೇಡ ಅಣ್ಣ. ನೀನು ಹೀಗೆ ಮಾತಿಗೊಂದ್ಸಲ ಮನೆ ಬಿಟ್ಟು ಹೋಗ್ತೀನಿ ಅಂದರೆ ನನಗದು ಇಷ್ಟ ಆಗ್ತಿಲ್ಲ ಅಂತಾಳೆ ದೇವಿ. ನೀನೇ ನೋಡ್ತಿದ್ಯಲ್ಲಮ್ಮ ದೇವಿ, ನಾವು ಬಂದ ನಾಲ್ಕು ದಿನಕ್ಕೆ ನಮ್ಮಿಂದ ಮನೆ ನೆಮ್ಮದಿ ಕೆಡ್ತು ಅಂತಿದ್ದಾರೆ. ರಚನಾ ಟಾರ್ಗೆಟ್ ಆಗ್ತಿದ್ದಾರೆ. ನಾವಿಲ್ಲಿಗೆ ಬಂದಿದ್ದು ಡ್ಯಾಮೇಜ್ ಕಂಟ್ರೋಲ್ ಮಾಡೋಕ್ಕೆ, ಡ್ಯಾಮೇಜ್ ಮಾಡೋಕ್ಕಲ್ಲ ಅಂತಾನೆ ಜೀವ. ಪಾಯಿಂಟ್ ನಂಬರ್ ಒನ್, ನೀವು ಬಂದಮೇಲೆ ಈ ಮನೆ ನೆಮ್ಮದಿ ಕೆಟ್ಟಿಲ್ಲ, ಅದು ನೀವು ಬರೋಕ್ಕೂ ಮುಂಚೆನೇ ಕೆಟ್ಟೋಗಿತ್ತು. ಪಾಯಿಂಟ್ ನಂಬರ್ ಟು, ಅತ್ತಿಗೆ ಟಾರ್ಗೆಟ್ ಆಗ್ತಿದ್ದಾರೆ, ಡೆಫಿನೆಟ್ಲಿ ಆಗ್ತಾರೆ, ಆಗದೇ ಇದ್ರೇನೆ ನಾವು ಆಶ್ಚರ್ಯ ಪಡಬೇಕು ಅಂತಾಳೆ ದೇವಿ. ಏನಮ್ಮ ಹೇಳ್ತಿದ್ದೆ ನೀನು ಅಂತಾನೆ ಜೀವ. ದೊಡ್ಡಪ್ಪ ನಮಗೆ ಎಷ್ಟು ಆಸ್ತಿ ಬರ್ದಿರ್ಬೋದು, ಯಾರ್ಯಾರಿಗೆ ಎಷ್ಟೆಷ್ಟು ಕೊಡ್ಬೋದು ಅಂತ ಕನಸು ಕಾಣ್ತಿದ್ರಲ್ಲ, ಅವರಿಗೆಲ್ಲ ದೊಡ್ಡ ಹೊಡೆತ ಬಿದ್ದಿದೆ ಅಂತಾಳೆ ದೇವಿ. ಅವರಿಗೆ ಬೇಕಾಗಿರೋದು ಆಸ್ತಿ, ಅದನ್ನೇ ಕೊಟ್ಬಿಟ್ರೆ ಅವರಿಗೂ ನಮಗೂ ಯಾವ ವಿಷಯನೂ ಇರಲ್ಲ ದೇವಿ, ಎಲ್ಲರೂ ಒಟ್ಟಿಗೆ ಹ್ಯಾಪಿಯಾಗಿರ್ಬೋದು ಅಲ್ವಾ ಅಂತಾನೆ ಜೀವ. ಹಾಗಂತ ನೀನು ಅನ್ಕೋತಿದ್ದೆ ಅಣ್ಣ, ಆದರೆ ರಿಯಾಲಿಟಿ ಹಾಗಿಲ್ಲ. ಅಪ್ಪಿತಪ್ಪಿ ಏನಾದರೂ ಆಸ್ತಿ ರಾಣನ ಕೈಗೆ ಹೋದರೆ ಅವನು ಮುಲಾಜಿಲ್ಲದೆ ನಿಮ್ಮೆಲ್ಲರನ್ನ ಈ ಮನೆಯಿಂದ ಹೊರಗಾಕ್ತಾನೆ ಅಂತಾಳೆ ದೇವಿ. ಎಕ್ಸಾಕ್ಟ್ಲಿ, ನಾನು ಇದನ್ನೇ ಹೇಳ್ತಿರೋದು. ಇವರಿಗೆ ಅಮ್ಮನ ಚೆನ್ನಾಗಿ ನೋಡ್ಕೋಬೇಕು ಅಂದರೆ ಮೊದಲು ನಾವು ಈ ಮನೇಲಿ ಇರಬೇಕು, ಹಾಗಾಗಬೇಕು ಅಂದರೆ ಅಧಿಕಾರ ನಮ್ಮ ಕೈಲಿ ಇರಬೇಕು ಅಂತಾಳೆ ರಚನಾ. ಅಣ್ಣ, ಈ ಜಗತ್ತು ತಲೆ ತಗ್ಸೋದು ಅಧಿಕಾರ ಇರೋನಿಗೆ ಮಾತ್ರ. ರಚನಾ ಅತ್ತಿಗೆ ಥಾಟ್ ಪ್ರೆಸೆಂಟ್ ಕರೆಕ್ಟಾಗೇ ಇದೆ, ನೀನು ಸುಮ್ಮನೆ ಅವರನ್ನು ಫಾಲೋ ಮಾಡಿಬಿಡು, ನೀನು ಬಯಸ್ತಾ ಇರೋ ಮನೆ ಇದಾಗುತ್ತೆ ಅಂತಾಳೆ ದೇವಿ. ನನಗೆ ಏನೂ ಅರ್ಥ ಆಗ್ತಿಲ್ಲ ಅಂತ ಜೀವ ಹೋಗ್ತಾನೆ. Thank you ದೇವಿ, ನನ್ನ ಮನಸ್ಸನ್ನು ಅರ್ಥ ಮಾಡ್ಕೊಳ್ಳೋ ಒಬ್ಬರಾದರೂ ಇದ್ದಾರಲ್ಲ ಈ ಮನೆಯಲ್ಲಿ ಅಂತಾಳೆ ರಚನಾ. ನಮ್ಮ ಅಣ್ಣ ಯಾರು ಅಂತ ಗೊತ್ತಿಲ್ಲದೆ ಇರುವಾಗಲೇ ಅವನಿಗೋಸ್ಕರ ಎಲ್ಲ ಬಿಟ್ಟು ಮಿಡಲ್ ಕ್ಲಾಸ್ ಲೈಫ್ನ ಒಪ್ಕೊಂಡವರು ನೀವು. ನಿಮ್ಮಲ್ಲಿ ಹೇಗೆ ಅದಕ್ಕೆ ಸ್ವಾರ್ಥ ಇರೋಕ್ಕೆ ಸಾಧ್ಯ? ನಾನು ನಿಮ್ಮನ್ನು ನಂಬ್ತೀನಿ ಅದಕ್ಕೆ, ನಿಮ್ಮ ಪರವಾಗಿರ್ತೀನಿ ಅಂತಾಳೆ Devi. Thank you Devi, thank you so much ಅಂತ ರಚನಾ ದೇವಿನ ತಪ್ಕೋತಾಳೆ. ಈಚೆ ರಾಣ ಕಪಿಲ್ ಹತ್ರ ನಾನು ಏನು ಹೇಳಿದೆ ಅಂತ ಅರ್ಥ ಆಗ್ತಿಲ್ವ ನಿನಗೆ ಅಂತಾನೆ.
ಕೃಷ್ಣನ ಸಾಯಿಸಿದರೆ ಪ್ರಯೋಜನ ಇಲ್ಲ, ಹಾಗಾದರೆ ಸಾಯಬೇಕಾಗಿರೋದು ಯಾರು? ರಚನಾ ಅಂತಾನೆ ಕಪಿಲ್. ಕರೆಕ್ಟ್, ಕೃಷ್ಣಂಗೆ ಅವಳು ಗಾರ್ಡಿಯನ್, ಅವಳಿಗೇನಾದರೂ ಆದರೆ ಅಂತಾನೆ ರಾಣಾ. ಆಗ ಸಂಜೀವ ಗಾರ್ಡಿಯನ್ ಆಗ್ತಾನೆ ಅಂತಾನೆ ಕಪಿಲ್. ಅವನು ಹೇಗೂ ಆಸ್ತಿನ ಬದ್ಕೊಡ್ತೀನಿ ಅಂತ ಮಾತು ಕೊಟ್ಟಿದ್ದಾನೆ, ಸಾಲದಕ್ಕೆ ಖಾಲಿ ಬ್ಯಾ ಬಾಂಡ್ ಪೇಪರ್ ಮೇಲೆ ಸೈನ್ ಹಾಕಿಬಿಟ್ಟಿದ್ದಾನಲ್ಲೋ ಅಂತಾನೆ ರಾಣಾ. ಸಂಜೀವ ಏನಾದರೂ ಡಬಲ್ ಗೇಮ್ ಮಾಡಿದರೆ ಅಂತಾನೆ ಕಪಿಲ್. ಆಗ ಸಂಜೀವನ ಎತ್ಬಿಡ್ತೀನಿ, ಆಗ ಮುಂದಿನ ಗಾರ್ಡಿಯನ್ ಯಾರೋ ಆ ಕೃಷ್ಣಂಗೆ ಅಂತಾನೆ ರಾಣಾ. ಇನ್ಯಾರಣ್ಣ, ನೀನೇ ಅಂತಾನೆ ಕಪಿಲ್. ಆಗ ನಮ್ಮನ್ನು ತಡೆಯೋರು ಯಾರೋ, ಇದೆಲ್ಲ ನಮ್ಮದೇ ಅಲ್ವಾ ಅಂತಾನೆ ರಾಣಾ. ಕೃಷ್ಣ ಮೇಜರ್ ಆಗೋವರೆಗೂ ನಾವು ಎಂಜಾಯ್ ಮಾಡ್ಬೋದು ಅಷ್ಟೇ ಅಣ್ಣ ಅಂತಾನೆ ಕಪಿಲ್. ಆ ಕೃಷ್ಣನ ನಾವು ಈಗಲಿಂದೇ ಟೆರರೈಸ್ ಮಾಡೋಣ. ಬರೆ ಹಾಕಿದ ಬೆಕ್ಕು ಹೇಗೆ ಹೆದರ್ಕೊಂಡು ಮೂಲೆಯಲ್ಲಿ ಕೂತಿರುತ್ತೆ ಹಾಗೆ ಕೃಷ್ಣ ನಮ್ಮನ್ನು ನೋಡಿದರೆ ನಡುಗಬೇಕು. ಆ ರೀತಿಗೆ ನಾವು ಅವಳನ್ನು ಕಂಟ್ರೋಲ್ನಲ್ಲಿ ಇಟ್ಕೊಂಡ್ರೆ ಅವಳು ಮೇಜರ್ ಆದ ತಕ್ಷಣ ಅವಳನ್ನು ಹೆದರಿಸಿ ಆಸ್ತಿನೆಲ್ಲ ನಾವು ಬರ್ಸ್ಕೊಂಡು ನಾವೇ ನಡೆಸ್ತಿರೋ ಅನಾಥಾಶ್ರಮಕ್ಕೆ ಅವಳನ್ನು ಓಡಿಸ್ಬಿಡೋಣ ಅಂತಾನೆ ರಾಣಾ. ಸೂಪರ್ ಅಣ್ಣ, ಸಖತ್ ಪ್ಲ್ಯಾನ್ ಇದು ಅಂತಾನೆ ಕಪಿಲ್. ಇಂಪ್ಲಿಮೆಂಟ್ ಮಾಡಬೇಕು ಅಂತಾನೆ ಕಪ್ ರಾಣಾ. ಅದಾಗಬೇಕು ಅಂದರೆ ಫಸ್ಟ್ ವಿಕೆಟು ರಚನಾ ಹೋಗಬೇಕು, ಇವತ್ತು ರಾತ್ರಿನೇ ಮುಹೂರ್ತ ಇಡ್ತೀನಿ ಅವಳಿಗೆ ಅಂತಾನೆ ಕಪಿಲ್. ಈಚೆ ಕೃಷ್ಣ ಒಬ್ಬಳೇ ಸೋಫಾ ಮೇಲೆ ಕೂತಿರ್ತಾಳೆ. ಆಗ ರಚನಾ ಬಂದು, ಏನು ಮೇಡಮ್ ಅವರು ಡೀಪಾಗಿ ಥಿಂಕ್ ಮಾಡ್ತಿರೋ ಆಗಿದೆ ಅಂತಾಳೆ. ನಮ್ಮ ಅಮ್ಮ ನನಗೊಂದು ಡೌಟು, ತಾತ ಎಲ್ಲ ಆಸ್ತಿನೂ ನನ್ನ ಹೆಸ್ರಿಗೆ ಬರೆದಿದ್ದಾರೆ ಅಂತಾಳೆ ಕೃಷ್ಣ. ಯಾಕಂದರೆ ನನ್ನ ಕಂದ ಅಂದರೆ ತಾತಂಗೆ ತುಂಬ ಇಷ್ಟ ಅಂತಾಳೆ ರಚನಾ. ಹಾಗಿದ್ರೆ ಈ ಮನೇಲಿರೋರ ಮೇಲೆ ತಾತಂಗೆ ಇಷ್ಟ ಇರಲಿಲ್ವಾ? ನಾವು ಬೇಡ ಅಂದರೆ ಅವರೆಲ್ಲರೂ ಮನೆ ಬಿಟ್ಟು ಹೋಗಬೇಕಾ ಅಂತಾಳೆ ಕೃಷ್ಣ. ಹಾಗಂತ ಯಾಕೆ ಅನ್ಕೋತೀಯ ಕಂದಮ್ಮ, ಅವ್ರು ಯಾಕೆ ಮನೆ ಬಿಟ್ಟು ಹೋಗಬೇಕು? ಇಷ್ಟಕ್ಕೂ ಅವರೆಲ್ಲ ಯಾರು, ನಮ್ಮವರು ತಾನೇ, ನಾವು ಇಲ್ಲಿಗೆ ಯಾಕೆ ಬಂದಿದ್ದೀವಿ ಅಂತಾಳೆ ರಚನಾ. ಎಲ್ಲರ ಜೊತೆ ಹ್ಯಾಪಿಯಾಗಿರೋದಕ್ಕೆ ಅಂತಾಳೆ ಕೃಷ್ಣ. ಮತ್ತು ಅವರೆಲ್ಲ ಇಲ್ಲ ಅಂದರೆ ನಾವು ಹ್ಯಾಪಿಯಾಗಿ ಇರೋದಕ್ಕಾಗುತ್ತಾ? ಅವರೆಲ್ಲ ಎಲ್ಲೂ ಹೋಗಲ್ಲ, ಅವರೆಲ್ಲ ನಮ್ಮ ಜೊತೆನೇ ಇರ್ತಾರೆ, ನಾವು ಎಲ್ಲ ಒಗ್ಗಟ್ಟಾಗಿ ಒಟ್ಟಿಗೆ ಸಂತೋಷವಾಗಿರ್ತೀವಿ ಅಂತಾಳೆ ರಚನಾ. ಮತ್ತು ಬೇಬಿ ಯಾಕೆ ಮನೆ ಬಿಟ್ಟು ಹೋಗೋಣ ಅಂತಾರೆ ಅಂತಾಳೆ ಕೃಷ್ಣ. ಅದು ಬೇಬಿ ಏನೋ ಬೇಜಾರಾಗಿ ಹಾಗೆ ಹೇಳಿರ್ತಾರೆ, ನೀನು ಅದಕ್ಕೆ ಟೆನ್ಷನ್ ಮಾಡ್ಕೋಬೇಡ. ನಾನು ನಿನ್ಗೊಂದು ಕ್ವಶನ್ ಕೇಳಲ್ಲ, ಆನ್ಸರ್ ಮಾಡ್ತೀಯಾ? ಬೇಬಿ ನಿನ್ನ ಹತ್ರ ಬಂದು ನಾವಿಲ್ಲಿರೋದು ಬೇಡ, ಹಳೆ ಮನೆಗೆ ಹೋಗೋಣ ಅಂದರೆ ನೀನು ಅವ್ರ ಹತ್ರ ಏನಂತೀಯಾ ಅಂತಾಳೆ ರಚನಾ. ಓಕೆ ಬೇಬಿ ಹೋಗೋಣ ಅಂತೀನಿ, ಬೇಬಿ ಎಲ್ಲಿರ್ತಾರೋ ನಾನು ಅಲ್ಲೇ ಇರ್ತೀನಿ ಅಂತಾಳೆ ಕೃಷ್ಣ. ಹಾಗಿದ್ರೆ ಪದ್ಮಜ ಅಜ್ಜಿ ಬಗ್ಗೆ ನಿನಗೆ ಕೇರಿಲ್ವಾ ಪುಟ್ಟ? ಅಜ್ಜಿಗೆ ಹುಷಾರಿಲ್ಲ, ಅವರನ್ನು ಸರಿ ಮಾಡಬೇಕು, ಚೆನ್ನಾಗಿ ನೋಡ್ಕೋಬೇಕು ಅಂತ ತಾತ ಹೇಳೋಗಿದ್ದಾರೆ ತಾನೇ, ಅದನ್ನು ನಾವು ಮಾಡಬೇಕಲ್ವಾ ಅಂತಾಳೆ ರಚನಾ. ಹ್ಞೂ ಅಂತಾಳೆ ಕೃಷ್ಣ. ಹಾಗಿದ್ರೆ ಬೇಬಿ ಬಂದು ನಾವು ಹಳೆ ಮನೆಗೆ ಹೋಗೋಣ ಅಂದರೆ ಬೇಡ, ಇಲ್ಲೇ ಇರೋಣ ಅಂತ ಹೇಳಬೇಕು, ಸರಿನಾ ಅಂತಾಳೆ ರಚನಾ. ಹ್ಞೂ ಅಂತಾಳೆ ಕೃಷ್ಣ. ಆಗ ಬಾಲ ಬಂದು, ಕೃಷ್ಣ ನೀನು ಅಮ್ಮಂಗೆ ಸಪೋರ್ಟ್ ಮಾಡಬೇಕು ಆಯಿತಾ ಅಂತಾನೆ. ಈಚೆ ಜೀವ ಅಪ್ಪನ ಫೋಟೋ ಮುಂದೆ ನಿಂತ್ಕೊಂಡು, ಅಪ್ಪ ನಿಮ್ಮ ಉದ್ದೇಶ ಏನು ಅಂತಲೇ ನನಗೆ ಅರ್ಥ ಆಗ್ತಿಲ್ಲ, ಅಮ್ಮ ಕಷ್ಟದಲ್ಲಿದ್ದಾರೆ ಬಂದು ಕಾಪಾಡು, ಈ ಕೂಡು ಕುಟುಂಬನ ಉಳಿಸು ಅಂದ್ರಿ, ಆ ಮಾತನ್ನು ನಂಬ್ಕೊಂಡು ನಾವು ಇಲ್ಲಿಗೆ ಬಂದರೆ ಇಡೀ ಆಸ್ತಿನ ಕೃಷ್ಣನ ಹೆಸರಿಗೆ ಬರೆದಿಟ್ಟು ನಮ್ಮ ಕುಟುಂಬನ ಈಗ ಅಪಾಯಕ್ಕೆ ತಳ್ಳಿದ್ದೀರಾ. ನಿಮಗೆ ನಮ್ಮ ಮೇಲಿರೋ ಅತಿಯಾದ ಪ್ರೀತಿನೇ ಹೀಗೆ ಮುಳುವಾಗ್ತಿದೆ ನಮಗೆ. ಬೇಡ ಅಂತ ಬಿಡೋಕ್ಕೂ ಆಗ್ತಿಲ್ಲ, ಸಹಿಸ್ಕೊಂಡು ಸುಮ್ಮನಿರೋಕ್ಕೂ ಆಗ್ತಿಲ್ಲ. ಅಡ್ಡ ಕತ್ರಿಲಿ ಸಿಕ್ಕಾಕ್ಕೊಂಡಂಗೆ ಆಗಿದೆ ನನ್ನ ಪರಿಸ್ಥಿತಿ. ಏನು ಮಾಡಲಿ ಇವಾಗ ಅಂತಾನೆ ಜೀವ. ಆಗ ಬಾಲ ಬಂದು ಅಪ್ಪನ ಮೇಲೆ ಬೇಜಾರು ಮಾಡ್ಕೋತಿದ್ಯಾ ಅಂತಾನೆ. ಇಲ್ಲ ಕಣೋ, ನನ್ನ ಮನಸ್ಸಿನಲ್ಲಿರೋ ಕಷ್ಟನ ಹೇಳ್ಕೊತಿದ್ದೀನಿ ಅಂತಾನೆ ಜೀವ. ಇಷ್ಟು ವರ್ಷ ನೀನು ಅವರಿಂದ ದೂರ ಇದ್ದರೂ ಅವರಿಗೆ ನಿನ್ನ ಮೇಲೆ ಚೂರು ಪ್ರೀತಿ ಕಮ್ಮಿ ಆಗಿಲ್ಲ. ನಿನ್ನ ಕೈಯಿಂದ ಬೆಂಕಿ ಇಡ್ಸ್ಕೊಂಡ್ರು, ಶ್ರಾದ್ದ ಮಾಡಿಸ್ಕೊಂಡ್ರು. ಈಗ ವಿಲ್ ವಿಷಯದಲ್ಲಿ ಮಾಸ್ಟರ್ ಸ್ಟ್ರೋಕ್ ಯಾರಾದರೂ ಅಂದ್ಕೊಂಡಿದ್ರಾ ಕೃಷ್ಣನ ಹೆಸರಿಗೆ ಆಗಿರುತ್ತೆ ಅಂತ ಅಂತಾನೆ ಬಾಲ. ಅದೇ ಪ್ರಾಬ್ಲಮ್ ಆಗಿರೋದು ಈಗ ಅಂತಾನೆ ಜೀವ. ಈ ಪ್ರಾಬ್ಲಮ್ನ ಒಂದು ಸೊಲ್ಯೂಷನ್ ಇಟ್ಟೇ ಇಟ್ಟಿರ್ತಾರೆ ಮಾವ ಅಂತ ನನಗನಿಸ್ತಿದೆ. ಈ ವಿಲ್ ಅನ್ನೋದು ಇಡೀ ಕುಟುಂಬನ ಒಟ್ಟಿಗೆ ಇರೋದಕ್ಕೆ ಮಾಡಿರೋ ಹಗ್ಗ ಅಂತ ನಾನು ಅಂದ್ಕೊಂಡಿದ್ದೀನಿ. ರಚನಾನು ಅಂದ್ಕೊಂಡಿದ್ದಾಳೆ, ನೀನು ಅಂದ್ಕೋ ಅಂತಾನೆ ಬಾಲ. ಇದು ಕೇಳೋಕೆ ಚೆನ್ನಾಗಿದೆ, ಆದರೆ ವಾಸ್ತವ ಬೇರೆಯೇ ಇದೆ ಕಣೋ. ನಾನು ರಾಣಾಗೆ ಮೋಸ ಮಾಡಿದ್ದೀನಿ ಅಂದ್ಕೊಂಡು ಅಮ್ಮ ಊಟ ತಿಂಡಿ ಬಿಟ್ಟಿದ್ದಾರೆ, ಮಾತ್ರೆನೂ ತಗೋತಿಲ್ವಂತೆ. ಕೇಳಿ ಸಂಕಟ ಆಗೋಯ್ತು ನನಗೆ. ನಾನಿಲ್ಲಿಗೆ ಬರೋ ಕಾರಣನೇ ಅಮ್ಮ. ಅವರಿಗೆ ನನ್ನಿಂದ ಏನಾದರೂ ಆದರೆ ಅನ್ನೋ ಭಯ ಕಾಡ್ತಿದೆ, ಅವರನ್ನು ನೋಡ್ಕೊಂಡು ಬರ್ತೀನಿ ಅಂತಾನೆ ಜೀವ. ಬೇಡ ಕಣೋ ಅಂತಾನೆ ಬಾಲ. ಎರಡೇಟು ಹೊಡಿತಾರ ಹೊಡಿಲಿ, ಬೈತಾರ ಬೈಲಿ, ಆದರೆ ನಾನು ಅಮ್ಮನ ಜೊತೆ ಮಾತಾಡಲೇಬೇಕು, ನನ್ನ ಮನಸ್ಸಿನ ಭಾರನ ಇಳಿಸ್ಕೊಳ್ಳೇಬೇಕು, ನನ್ನ ಮತ್ತೆ ಅವ್ರ ಮಧ್ಯೆ ಇರೋ ಆ ಗೋಡೆನ ಕೆಡವಲೇಬೇಕು, ಆಗಲೇ ಮುಂದಿನ ಹೆಜ್ಜೆ ಇಡೋಕ್ಕಾಗೋದು ಅಂತ ಜೀವ ಅಮ್ಮನ ರೂಮ್ ಹತ್ರ ಬರ್ತಾನೆ. ಬಾಲನು ಜೀವ ಹಿಂದೆನೇ ಬರ್ತಾನೆ. ಪದ್ಮಜ ಮಲಗಿರ್ತಾರೆ. ಆಗ ಎದ್ದು ಕೂತ್ಕೋತಾರೆ, ಬಾಗಿಲ ಕಡೆನೇ ನೋಡ್ತಾರೆ. ಆಗ ಜೀವ ಅಮ್ಮ ಅಂತಾನೆ. ಯಾರದು ಬಾಗಿಲ ಹತ್ರ ನಿಂತಿರೋದು ಅಂತಾರೆ ಪದ್ಮಜ. ಅಮ್ಮ ನಾನು ಅಂತಾನೆ ಜೀವ. ನೀನು ಯಾಕೋ ಇಲ್ಲಿಗೆ ಬಂದೆ ಪಾಪಿ ಅಂತಾರೆ ಪದ್ಮಜ. ಅಮ್ಮ ಅಂತಾನೆ ಜೀವ. ಹಾಗಂತ ಕರಿಬೇಡ ನನ್ನ, ನಿನ್ನಂಥ ದುಷ್ಟ ಮಗನಿಗೆ ಯಾಕಾದರೂ ಜನ್ಮ ಕೊಟ್ಟನು ಅಂತ ಪಶ್ಚಾತ್ತಾಪ ಪಡ್ತಿದ್ದೀನಿ. ಆ ದೇವಿ ಮಾತನ್ನು ನಾನು ಕೇಳಬಾರ್ದಿತ್ತು, ನೀನು ಈ ಮನೆಗೆ ಬರೋದಕ್ಕೆ ನಾನು ಒಪ್ಕೋಬಾರ್ದಿತ್ತು. ನೀನು ಇಲ್ಲದೆ ಇದ್ದಾಗ ನಾನು ನೆಮ್ಮದಿಯಿಂದ ಇದ್ದೆ, ಈ ಮನೆ ಬಿಟ್ಟು ಹೊರಟೋಗು ಅಂತಾರೆ ಪದ್ಮಜ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.